ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ಮಾ. ನೀನೇ ಬೈಕೊಂಡಿದ್ದ? ಹಾ, ನನ್ಗೆ ಗೊತ್ತು ನೀನೇ ಬೈಕೊಂಡಿರೋದು. ಬೆಳ್ ಬೆಳಗ್ಗೆ ವೀಡಿಯೋ ಮಾಡ್ಕೊಂಡು ಕೂತವನೆ ಅಂತ ನಿಂಗೆ ಆ ಹೊಟ್ಟೆ ಉರಿ ಅಮ್ಮ, ಏನು ಮಾಡೋಕ್ಕಾಗಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ಜನಗಳು ಬೈಕೊಂತಾರೆ ನನ್ನನ್ನು ಆಲ್ಮೋಸ್ಟ್, ಅದಕ್ಕೆ ಕೆಂಬಂದ್ಬಿಡ್ತು. ಓಕೆ, ಫಸ್ಟಿಂದ ಸ್ಟಾರ್ಟ್ ಮಾಡ್ತೀನಿ ಡೈಲಾಗು. ಒಂದು ಟೇಕಲ್ಲಿ ಹೊಡ್ತಾ ಇರ್ತೀವಿ. ಈ ಥರ ಕೆಮ್ಮು, ಗೊಣ್ಣೆ, ಇನ್ನೊಂದು ಮತ್ತೊಂದು ಮಗ್ದೊಂದು ಬಂದಾಗ ಆಲ್ಮೋಸ್ಟ್ ಸ್ವಲ್ಪ ಮೂಡೇ ಆಫ್ ಆಗಿಬಿಡ್ತೈತೆ. ಓಕೆ, ಮತ್ತೆ ಮೂಡನ್ನ ಸ್ಟಾರ್ಟ್ ಮಾಡ್ಕೊಂಡು ಆನ್ ಮಾಡೋಣ. ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವಾಗ ಬೆಳಗಿನ ಜಾವ ಕರೆಕ್ಟಾಗಿ ಆರು ಆರು ಗಂಟೆ ನಲ್ವತ್ತ ನಾಲ್ಕು ನಿಮಿಷ ಆಗಿದೆ. ಈಗ ಬಂದು ನಾನು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡಿ ದಬ್ಬಾಕ್ತೀನಿ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ದಿಡ್ಸಲ್ಲಿ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಅದು ನನ್ನ ಜೊತೆಗೆ ಈ ಗಿಣಿಗಳು ಕೂಡ ಸೇರ್ಕೊಂಡಿದ್ದಾವೆ. ಏನಪ್ಪ ಅಂದರೆ ಬಡ್ಕೊತಾವೆ. ಓಕೆ, ಬಡ್ಕೊಳೋದ್ರಿಂದ ಒಳ್ಳೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂತೂ ಸಖತ್ತಾಗಿ ಬರ್ತವೆ. ಅವು ಏನಕ್ಕೆ ಬರ್ತಾವೆ ಗೊತ್ತಾ ಇಷ್ಟೊತ್ತಾಗಿ ನೋಡಿ ಅಂದರೆ ಇವು ಬರೋದೇ ಈ ತೊಗರಿಕಾಯಿಗೋಸ್ಕರ ಕಣ್ರಿ. ಅಂದರೆ ತೊಗರಿಕಾಯಿ ಕಿತ್ಕೊಂಡು ತಿನ್ನೋದಕ್ಕೆ ಆಲ್ಮೋಸ್ಟ್ ಅವು ಬರೋದು. ನೋಡಿ ನೋಡಿ, ಆ ಹೊಲದಲ್ಲಿ ಯಾರೂ ಇಲ್ಲ, ನಾವು ಇಲ್ಲಿ ಇದ್ದೀವಿ ಅಂತ ಯಾವ ಬಂದಿಲ್ಲ, ಓಡೋಗ್ಬಿಟ್ವು. ಆ ಪಕ್ಕದ ಹೊಲದಲ್ಲಿ ಯಾರೂ ಇಲ್ಲ, ಇನ್ನು ಬೆಡ್ಡಿಂದ ಎದ್ದೇ ಇಲ್ಲ, ಹಾಸಿಗೆಯಿಂದ ಎದ್ದೇ ಇಲ್ಲ ಆಲ್ಮೋಸ್ಟ್ ಅವರು. ಅವ್ರು ಬರೋಕ್ಕಿಂತ ಮುಂಚೆ ಎಲ್ಲ ತೊಗರಿಕಾಯಿಗಳನ್ನ ಕಿತ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡು ಹೋಗ್ತಾವೆ. ಓಕೆ, ಹೋಗ್ಲಿ.
ಏನಂದರೆ ಈ ಹಣ್ಣು ಕಾಳುಗಳು ಇವೆಲ್ಲ ದೇವರು ಸೃಷ್ಟಿ ಮಾಡಿರೋದು ಮನುಷ್ಯನ್ಗಲ್ಲ. ಮನುಷ್ಯನ್ಗೆ ಸೃಷ್ಟಿ ಮಾಡಿರೋದು ಏನಂತ ಹೇಳಿದ್ರೆ ತರಕಾರಿ, ಮಾಂಸ, ಇಷ್ಟೇ ದೇವರು ನಮ್ಗೆ ಕೊಟ್ಟಿರೋದು, ಅದು ಸೊಪ್ಪು ಸದೆ. ಆದರೆ ಈ ಕಾಳುಗಳು, ಈ ಹಣ್ಣುಗಳು, ಚೇಪೆ ಹಣ್ಣುಗಳು ಇವೆಲ್ಲ ಬಂದು ಏನಂತ ಹೇಳಿದ್ರೆ ಪಕ್ಷಿಗಳಿಗೆ ಅವು ಅವಕ್ಕೆ ಆಹಾರಕ್ಕೆ ದೇವರು ಸೃಷ್ಟಿ ಮಾಡಿರೋದು. ಅದು ಅವಕ್ಕೆ ಇರೋದನ್ನು ನಾವು ಕಿತ್ಕೊಂಡು ತಿಂತೀವಿ. ಅವು ತಿನ್ನಬಾರ್ದಂತ ಕಾವಲಿ ಇಡ್ತೀವಿ, ಬ ದ್ರಾಕ್ಷಿ ಚಪ್ಪರಕ್ಕೆ ಬಲೆ ಹಾಕ್ತಾರೆ, ಮತ್ತು ಚೇಪೆ ಗಿಡದ ತಪ್ಪಿಗೆ ಆಲ್ಮೋಸ್ಟ್ ಒಬ್ರು ಯಾರಾದರೂ ಕಾವಲು ಇಡ್ತಾರೆ, ಪಟಾಕಿಗಳು ಹೊಡಿತಾರೆ, ಈ ಥರ ಎಲ್ಲ ಮಾಡ್ತಾರೆ. ದೇವ್ರು ಸೃಷ್ಟಿ ಮಾಡಿರೋದು ಅವಕ್ಕೆ, ಅವಕ್ಕೆ ತಿನ್ನೋದು ಬಿಟ್ಬಿಟ್ಟು ನಾವೇ ಕಿತ್ಕೊಂಡು ತಿಂತೀವಿ ಆಲ್ಮೋಸ್ಟ್ ಅಲ್ವಾ? ಆ ಥರ ಆಗಿದೆ ಪೊಸಿಷನ್. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತೇನಪ್ಪ ಕೆಲಸ ಅಂತ ಹೇಳಿದ್ರೆ ನಾನು ಸಂಜೆ ತೋರಿಸೋದನ್ನೆಲ್ಲ ಲಾಸ್ಟಾಗಿ ಕಳೆ ಹೊರಿತಾ ಇದ್ದೀನಿ. ಮತ್ತೆ ನಿಮಗೆ ಅದೇ ತೋರಿಸಿದ್ರೆ ಬೇಜಾರಾಗ್ಬೋದು. ಮತ್ತೆ ಏನಾನು ಹೊಸ್ದಾಗಿ ಮಾಡಿದ್ರೆ ಖಂಡಿತಾಗೂ ಅದನ್ನು ಕೂಡ ವೀಡಿಯೋ ಮಾಡ್ತೀನಿ ನೋಡಿ.
ಓಕೆ ಫ್ರೆಂಡ್ಸ್, ಈಗ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿದೆ. ಆಲ್ಮೋಸ್ಟ್ ಇವಾಗ ಹೊಸಕೋಟೆಗೆ ಬಂದಿದ್ದೀನಿ. ಏನಕ್ಕಪ್ಪ ಅಂತ ಹೇಳಿದ್ರೆ ಔಷಧಿನ ತಗೊಂಡೋಗೋಕ್ಕೆ. ಓಕೆ, ಅಂಗಡಿನಲ್ಲಿ ಎಷ್ಟು ಜನ ಇದ್ದಾರೆ ನೋಡೋಣ ಬನ್ನಿ. ಸಿಕ್ಕಾಪಟ್ಟೆ ಜನ ಇದ್ದಾರೆ. ನಾನು ಒಂಬತ್ತನೇವನು. ಈಗ ಬಂದು ಟೈಮ್ ಹನ್ನೆರಡು ಗಂಟೆ. ಹೋಗೋ ಸಗಣೆ ಮೂರು ಗಂಟೆನೇ ಆಗ್ಬೋದು, ಇಲ್ಲ ನಾಲ್ಕು ಗಂಟೆನೇ ಆಗ್ಬೋದು, ಗೊತ್ತಿಲ್ಲ. ಒಬ್ರೊಬ್ರದ್ದು ಕಮ್ಮಿ ಅಂದರೂ ಕೂಡ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಬಿಲ್ ಇರುತ್ತೆ.
ನಾನು ಅಲ್ಲಿಗೆ ಹೋಗೋ ಸಾಕನೆ ಆಲ್ಮೋಸ್ಟು ಮೂರು ಗಂಟೆ ನಾಲ್ಕು ಗಂಟೆ ಆಗಿಬಿಡುತ್ತೆ. ಓಕೆ, ಈ ಅಂಗಡಿಗೆ ಬರೋದು ಹೆಚ್ಚಲ್ಲ, ಇಲ್ಲಿ ಪೇಷನ್ಸ್ ಇದ್ದರೆ ಮಾತ್ರ ಈ ಅಂಗಡಿಗೆ ಬರಬೇಕು.
ಓಕೆ ಫ್ರೆಂಡ್ಸ್, ಮತ್ತೆ ಮಾರನೇ ದಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಂದ್ರೆ ಔಷಧಿ ತಗೊಬಂದೆ, ಮತ್ತೆ ಹೊಂಗೆ ಹಿಂಡಿನೂ ಕೂಡ ತಗೊಬಂದೆ. ಆದರೆ ಮತ್ತೆ ಸಂಜೆ ಮಧ್ಯಾಹ್ನ ಮೇಲೆ ವ್ಲಾಗ್ನ ಮಾಡೋದಕ್ಕೆ ಅಲ್ಲಿ ಇದು ಕಾರಣಾಂತರಗಳಿಂದ ಸ್ಟಾಪ್ ಮಾಡಿದ್ದಾಯ್ತು. ಅದಕ್ಕೆ ಮಾರನೇ ದಿನ ಶುರು ಮಾಡ್ತಾ ಇದ್ದೀನಿ. ಇವಾಗ ಏನಪ್ಪ ಅಂತ ಹೇಳಿದ್ರೆ ಕಾಯಿ ಕೊಯ್ದಿದ್ದೀವಿ, ಬಾಕ್ಸ್ಗಳು ಮಾಡಬೇಕು. ಹಾಗಾಗಿ ಫಸ್ಟು ಈ ಬ ಈ ಕಾಟನ್ ಬಾಕ್ಸ್ನ ಹಾಕೊಂತೀವಿ. ಏನಂದ್ರೆ ಅವನ ಯಾವನ ಕಳ್ಳನ ಮಗ ಇಷ್ಟು ದಿನ ಹೊಸ ಬಾಕ್ಸ್ಗಳು ಕೊಡ್ತಾ ಇದ್ದ. ಆಲ್ಮೋಸ್ಟ್ ಏನು ಮಾಡಿದಾನೆ, ಸ್ವಲ್ಪ ದುಡ್ಡು ಮಿಗ್ಲುತ್ತೆ ಅಂದ್ಬಿಟ್ಟು ಎಲ್ಲ ಸೆಕೆಂಡ್ ಹ್ಯಾಂಡ್ ತರಿಸಿದ್ದಾನೆ ಕಳ್ಳನ ಮಗ. ಎಲ್ಲ ಬಾಕ್ಸ್ಗಳು ಹೊಡೆದೋಗ್ತಾವೆ ಕೊಟ್ಟಿರೋ ದುಡ್ಡಿಗೆ ಎಪ್ಪತ್ತೈದು ರೂಪಾಯಿ, ಎಪ್ಪತ್ತ ಎಂಟು ರೂಪಾಯಿ ಒಂದು ಬಾಕ್ಸು. ಇನ್ನೊಂದ್ಸರಿ ಏನೋ ಕೊಡ್ಲಿ ನನ್ನ ಮಗ ಅವನಿಗೈತೆ ಅಲ್ಲೇನಮ್ಮ?
ಹ್ಮ್.
ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಬಾಕ್ಸ್ ಮಾಡೋಣ, ಅಂದರೆ ಪ್ಯಾಕ್ ಮಾಡಬೇಕು. ಇನ್ನು ಎಷ್ಟಿದೆ ಇಷ್ಟಕ್ಕೆಲ್ಲ ಟೈಪ್ ಹಾಕ್ಬಿಟ್ಟು ನೆಕ್ಸ್ಟ್ ಹೋಗಿ ಕಾಯಿನ ಜೋಡಿಸ್ಬೇಕು. ಬನ್ನಿ ಮಾಡೋಣ. ಓಕೆ ಫ್ರೆಂಡ್ಸ್, ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿದ್ದಾಯಿತು. ಇವಾಗ ಟ್ಯಾಕ್ಟರ್ಗೋಸ್ಕರ ಕಾಯ್ತಾ ಇದ್ದೀನಿ. ಆ ಟ್ಯಾಕ್ಟರ್ವರೆಗೂ ಇವಾಗ ಸ್ವಲ್ಪ ಸೀಸನ್ ಬೇರೆ, ಏನಂದರೆ ತೆನೆ ತುಂಬಕ್ಕೆ ಹೋಗಿದ್ದೀನಿ ಅಣ್ಣ, ಬರ್ತೀನಿ ಬರ್ತೀನಿ ಒಂದು ಹತ್ತು ನಿಮಿಷ ಹತ್ತು ನಿಮಿಷ ಅಂತವ್ರೆ. ಈ ಕಡೆ ಗಾಡಿಗಳು ನೋಡ್ರೆ ಬೊಂಬಡೆ ಮಾಡ್ತಾರೆ, ಇನ್ನೂ ಬರಲಿಲ್ಲ ಇನ್ನೂ ಬರಲಿಲ್ಲ ಅಂತ. ಇವ್ರು ಸಣ್ಣ ಇಬ್ಬರು ಸಣ್ಣ್ರಾಗ ನಾನು ಸಿಗಾಕೊಂಡಿದ್ದೀನಿ. ಈ ಥರ ನನ್ನ ಫಜೀತಿ. ಓಕೆ, ಇನ್ನು ಬಾಕ್ಸ್ ಎತ್ಕೊಂಡು ಟ್ಯಾಕ್ಟ್ರಿಗೆ ಲೋಡ್ ಮಾಡಿ ಅದನ್ನೇ ಎತ್ಕೊಂಡೋಗಿ ಟೆಂಪೋಗೆ ಸೆಂಟಿಂಗ್ ಕೊಟ್ಟು ಅದಾದಮೇಲೆ ತಿರ್ಗಾ ತೋಟಕ್ಕೆ ಬಂದು ಔಷಧಿ ಹೊಡ್ಯಕ್ಕೆ ಹಾಗೆ ತಯಾರಿ ಆಗಬೇಕು. ಇವಾಗ ಔಷಧಿನ ಎತ್ಕೊಬರಕ್ಕೆ ಹೋಗ್ತಾ ಇದ್ದೀನಿ. ಮೊನ್ನೆ ಹೊಸಕೋಟೆಗೆ ಹೋಗಿ ತಗೊಬಂದಿದ್ನಲ್ಲ ಅದೇ ಔಷಧಿ. ಇವತ್ತು ತೊಂಡೆ ತೊಂಡೆ ಗಿಡಕ್ಕಲ್ಲ, ಬೇರೆ ಆಗಲ್ ಗಿಡಕ್ಕೆ ಮಾತ್ರ ಹೊಡೆಯೋದು. ನಾಳೆ ಹೊಡಿಬೋದಿತ್ತು, ಆದರೆ ನಾಳೆ ಇನ್ನೂ ತೊಂಡೆಕಾಯಿಗಳು ಬಿಡಿಸೋದೈತೆ, ಸಿಕ್ಕಾಪಟ್ಟೆ ಕೆಲಸಗಳು. ಹಾಗಾಗಿ ಇವತ್ತು ಬೆಳಗ್ಗೆ ಆರು ಗಂಟೆಗೆ ಎದ್ದು ತೋಟದ ಕಡೆ ಬಂದವನು ಆಲ್ಮೋಸ್ಟು ಆಗೋಗುತ್ತೆ, ಮಧ್ಯಾಹ್ನ ಮೂರು ಗಂಟೆ ಆಗೋಗುತ್ತೆ. ಇವಾಗೆ ಒಂದು ಗಂಟೆ ಆಗೋಯ್ತು. ಇನ್ನು ಅಲ್ಲೋಗಿ ಸೆಂಟಿಂಗ್ ಎಲ್ಲ ಕೊಟ್ಟರು ಬರೋಸಕ್ಕೆ ಒಂದೂವರೆ ಎರಡು ಗಂಟೆ ಆತೈತೆ. ಹತ್ತತ್ರ ಒಂದು ಮೂರುವರೆ ನಾಲ್ಕು ಗಂಟೆ ಆಗ್ಬೋದು ನಾನು ಔಷಧಿ ಹೊಡೆಯೋಸ. ಏನಾಗ್ತೈತೆ ಇವತ್ತು? ಓಕೆ, ಬಿಡುವಿಲ್ದಿರ ಸ್ವಲ್ಪ ಕೆಲಸಗಳು ಮಾಡ್ಕೊಂಡ್ರೆ ಬೇರೆ ಕೆಲಸಗಳು ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಆಗೋದಿಲ್ಲ.
ಓಕೆ, ಏನೋ ಕಷ್ಟಪಡೋಣ, ಏನು ಮಾಡೋಕ್ಕಾಗಲ್ಲ, ಬೇರೆ ವಿಧಿ ಇಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಔಷಧಿ ಹೊಡಿತಾ ಇದ್ದೀನಿ. ಔಷಧಿ ಹೊಡಿಬೇಕಂದ್ರೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇಷ್ಟು ಕೂಡ ತಂದಿದ್ದೀನಿ ಇವತ್ತೇನಕ್ಕೆ ಅಂತ ಹೇಳಿದ್ರೆ ಆಗಲ್ ಗಿಡಕ್ಕೆ, ಸೊಳ್ಳೆಗೆ ಮತ್ತು ರೋಗಕ್ಕೆ, ಅಂದರೆ ಅಷ್ಟು ರೋಗ ಬರುತ್ತಲ್ಲ, ಅದಕ್ಕೆ ಇಷ್ಟು ಔಷಧಿನ ಕೊಟ್ಟಿದ್ದಾರೆ. ಓಕೆ, ಇದನ್ನು ಮೂವತ್ತು ಎಮ್ ಎಲ್ ಹಾಕೊಬೇಕಂತ. ಅವ್ರು ಮೂವತ್ತು ಎಮ್ ಎಲ್ ಅಂತ ಹೇಳಿದರೆ ನಾವು ಬೇಕಂತಾನೆ ಇನ್ನೊಂದು ಐದು ಪಾಯಿಂಟ್ ಜಾಸ್ತಿ ಜಾಸ್ತಿನೇ ಮಾಡ್ತೀವಿ. ಯಾಕಂದ್ರೆ ನಾವು ರೈತರಲ್ವಾ, ಅತಿ ಬುದ್ಧಿವಂತರು ಅಲ್ಲೇನಮ್ಮ?
ಹ್ಞೂ
ಹಾಗೆ ಫ್ರೆಂಡ್ಸ್, ಈ ಥರ ಒಂದು ಟಾನಿಕ್ಗಳು ಬಾಟ್ಲಿ ಇರುತ್ತಲ್ವಾ, ಈ ಬಾಟ್ಲ್ಗಳ ಬಾಟ್ಲುಗಳನ್ನ ತೆಗೆಯುವಾಗ ಸ್ವಲ್ಪ ಮುಖಾನೋ ಮತ್ತು ದೂರ ಇಟ್ಕೊಂಡು ಆದಷ್ಟು ಈ ಟಾನಿಕ್ಗಳನ್ನ ಓಪನ್ ಮಾಡ್ರಿ, ಈ ಬಾಕ್ಸ್ಗಳನ್ನ. ಯಾಕಂತ ಹೇಳಿದ್ರೆ ಒಂದೊಂದು ಒಂದೊಂದರಲ್ಲಿ ಏರ್ ಇರುತ್ತೆ. ಆ ಏರು ಇದ್ದಾಗ ನಾವೇನು ಮಾಡ್ತೀವಿ, ಈ ಥರ ಓಪನ್ ಮಾಡಿ ಸಾಕನೆ ಅದೇನು ಮಾಡ್ತೀವಿ, ಸಿಡ್ದು ಬಿಡ್ತೈತೆ. ಆ ಥರ ಸಿಡ್ದಿದೆ ಅಂತ ಹೇಳಿದ್ರೆ ಸುಮಾರು ಎರಡು ದಿನ ಮೂರು ದಿನ ಸುಧಾರಿಸ್ಕೋಬೇಕು ಆ ಊರಿಗೆ. ಹಾಗಾಗಿ ಸ್ವಲ್ಪ ದೂರ ಇಟ್ಕೊಂಡೆ ಓಪನ್ ಮಾಡ್ಕೊಳ್ರಿ. ನಾನು ಸಾಮಾನ್ಕಮ್ಮ ಹಂಗೆ ಆಗಿತ್ತು ಒಂದ್ಸರಿ.
ಹ್ಞೂ
ಈ ಕಟಿಂಗ್ ಪ್ಲೇಯರ್ ಏನು ಕೆತ್ಕೊಂಬಂದೆ ನಾನು ಹೇಳ್ದ್ನಾ?
ಏನ್ಕನ ಬೇಕಾಗ್ತದೆ.
ಹಾಂ, ಬೇಕಾಗ್ತದೆ. ಏನಕ್ಕೆ ನಿನ್ನ ಸ್ಕ್ರೂ ಏನೋ ಲೂಸ್ ಆಗೈತೆ, ನಾನು ಟೈಟ್ ಮಾಡ್ಕೆ. ಇದ್ಯಾವ್ದು ಪೌಡ್ರ್ ನನ್ನ ಮಗಂದು ಗಡ್ಡೆ ಹಂಗೆ ಆಯ್ತಮ್ಮ, ಒಂಥರ ಕಳ್ಳ ಸಿಟ್ಟಿದ್ದಂಗೆ.
ಹ್ಞೂ ಅದು ಹಂಗೆ ಬರೋದು.
ಏನೋ ಬಲೆ ಗೊತ್ತು ನಿನ್ಕ.
ಚೆನ್ನಾಗಿ ಹಾಕಿ ತಿರುಗಿಸ್ಬೇಕು.
ಓಕೆ ಫ್ರೆಂಡ್ಸ್, ಇವಾಗ ಔಷಧಿ ಎಲ್ಲ ಹೊಡೆದಿದ್ದಾಯಿತು. ಇವಾಗ ಹೊಲ ಕಡೆ ಹೋಗ್ತಾ ಇದ್ದೀನಿ. ಏನಪ್ಪ ಅಂದರೆ ನಾವು ಮಿಷಿನಲ್ಲಿ ಕೊಯ್ಸ್ಬಿಟ್ರಿ, ಇವರೆಲ್ಲ ತೆನೆ ಕೊಯ್ದು ತಾಳು ಕೊಯ್ತಾ ಇದ್ದಾರೆ. ಈ ಥರ ನಾವು ಮಾಡಲಿಲ್ಲ, ಖರ್ಚು ಜಾಸ್ತಿ ಬರ್ತೈತೆ. ಒಂದು ಆಳಿಗೆ ಬಂದು ಇವಾಗ ಬೆಳಗಿಂದ ಬೆಳಗ್ಗೆ ಏಳು ಗಂಟೆಗೆ ಬರ್ತಾರೆ ಅಲ್ಲಾಡ್ಕೊಂಡು ಅಲ್ಲಾಡ್ಕೊಂಡು ಏಳು ಗಂಟೆಗೆ ಬಂದರೆ ಮಧ್ಯಾಹ್ನ ಎರಡು ಗಂಟೆವರೆಗೂ ಮಾಡಿದ್ರೆ ನಾನ್ನೂರು ರೂಪಾಯಿ ಕೂಲಿ, ಸಂಜೆ ಐದು ಗಂಟೆವರೆಗೂ ಮಾಡಿದ್ರೆ ಆರುನೂರು ರೂಪಾಯಿ ಕೂಲಿ. ಅದಕ್ಕೆ ನಾವೇನಪ್ಪ ಮಾಡಿದ್ರಿ, ಎಲ್ಲ ಮಿಷಿನಲ್ಲಿ ಕೊಯ್ಸಾಕಿದ್ರಿ. ಮಿಷಿನಲ್ಲಿ ಕೊಯ್ಸಾಕಿದ್ರೆ ಇವಾಗ ಟಾರ್ಪಲ್ ಮೇಲೆ ಹಾಕಿದ್ದಾರೆ. ಅದನ್ನು ಮುಚ್ಚಕ್ಕೆ ನಮ್ಮಮ್ಮ ಬಂದಿದ್ದಾರೆ, ನಾನು ನಮ್ಮಮ್ಮ ಇಬ್ಬರು ಕೂಡ ಬಂದಿದ್ದೀವಿ. ಪ್ರೇಮಕ್ಕ, ಇದು ನಾಲ್ಕು ಫಲ ಆತೈತೆ ನಿನ್ನ ತಲಕಾಯಿ. ಹಾಂ, ನಾ ಇವಾಗ ಎರಡು ಫಲ ಆಗಲ್ಲ. ಏನಮ್ಮ ತೆಳ್ಳಗೆ ಹಾಕಿರೋದಲ್ಲ, ಇನ್ನು ಇದ್ರಾಗ ಹುಲ್ಲಿನ ಬೀಜ ಎಷ್ಟೈತೆ ಗೊತ್ತಾ? ಹ್ಞೂ, ಏನಾರು ಮಾಡ್ಕೊಳ್ಳಿ ಹೇಳಿದ ಮಾತು ಕೇಳಿಲ್ಲ. ಇನ್ನೊಂದ್ಸರಿ ಅವ್ರು ಹೊಲ ಏನಕ್ಕೆ ಮಾಡ್ತಾರೆ ಎತ್.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋ ಒಂದು ಟೈಮ್ ಬಂದಿದೆ. ಯಾಕಪ್ಪ ಅಂತ ಹೇಳಿದ್ರೆ ಬೆಳಗಿಂದ ಕೆಲಸ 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 ಇಷ್ಟು ಕೆಲಸ ಮಾಡೋ ಸಾಕನೆ ಇವತ್ತು ತಿಕ್ಕ ಹರಿದು ಊರು ಬಾಗ್ಲಾಗೋಗೈತೆ ಆಲ್ಮೋಸ್ಟು. ಹಾಗಾಗಿ ಇನ್ನು ಸಂಜೆ ಆರು ಗಂಟೆ ಕೂಡ ಆಗ್ತಾ ಬಂತು. ಏನಂದರೆ ಬೆಳಗಿಂದ ಒಂದು ನಿಮಿಷ, ಬೆಳಗ್ಗೆ ಆರು ಗಂಟೆಗೆ ಒಂದೊಂದು ತೋಟಕ್ಕೆ, ಸಂಜೆ ಇವಾಗ ಆರು ಗಂಟೆ ಆಯಿತು. ಟೋಟಲ್ ಹನ್ನೆರಡು ಅವರ್ ಕುತ್ಕೊಳಕ್ಕೆ ನಿಂತ್ಕೊಳಕ್ಕೆ ಬಿಡುವಿಲ್ಲ. ಮಾಡಿದ್ದು ಮಾಡಿದ್ದೆ ಪಂಗಾನ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ ತಪ್ಪದಿರಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಬರುತ್ತೆ ಅದನ್ನು ಕ್ಲಿಕ್ ಮಾಡಿ, ಹಾಲ್ ಅಂತ ಕೊಟ್ಬಿಟ್ರೆ ಸಾಕು. ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಫಟಾಫಟ್ ಅಂತ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye.